Karnataka State Infrastructure Urban Development ವತಿಯಿಂದ ಆರು ಕೋಟಿ ರೂ ವೆಚ್ಚದಲ್ಲಿ ಚನ್ನರಾಯಪಟ್ಟಣದ ಪಿರಂಗಿ ಮಠದ ವೃತ್ತವನ್ನು ಅಭಿವೃದ್ಧಿಪಡಿಸಲು ಶಾಸಕ ಸಿಎನ್ ಬಾಲಕೃಷ್ಣ ಪೂಜೆ ನೆರವೇರಿಸಿದರು. ಜನಿವಾರ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಮಕಾನ್ ಶಿವು, ಟಿಎಪಿಸಿಎಂಎಸ್ ನಿರ್ದೇಶಕ ಅನಿಲ್ ಹಾಗೂ ಕೃಷ್ಣೇಗೌಡ, ನವೋದಯ ಸಂಸ್ಥೆಯ ಮಾಜಿ ಉಪಾಧ್ಯಕ್ಷ ಕಿರಣ್, ಬಾಗೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ವಾಮಿ, ಪ್ರಥಮ ದರ್ಜೆ ಗುತ್ತಿಗೆದಾರ ನಾಗಮಂಗಲ ಅಂಬರೀಶ್ ಸೇರಿದಂತೆ ಇಲಾಖೆಯ ಇಂಜಿನಿಯರ್ಗಳು ಉಪಸ್ಥಿತರಿದ್ದರು.
ಎಲ್ಲಿಲ್ವೋ ಅದು ಈಗ ನನಗೆ ಈ ಇಲ್ಲಿದೆಯಲ್ಲ ಕಿರಣ, ಈ ಲೋಕಲ್ ಇವನು ಇಲ್ಲಿ ಸ್ಥಳೀಯ ವಾರ್ಡ್ ಆ ಲೈನ್ ಇಲ್ಲಿ ಮಾಡ್ಬೇಕಾದ್ರೆ ನಮ್ಮ ಕೃಷ್ಣಗೌಡರು ಸಂಪರ್ಕ ಇಲ್ಲೇ ಮನೆ. ಈ ಮುನ್ನೂರು ಮೀಟರ್ದೆಲ್ಲ ಅವರು ಐಡಿಯಾ ತೋರಿಸ್ತಾರೆ ಇಲ್ಲಿ ಮಾಡಿ. ಸರ್ಕಲ್ಲು ಇವತ್ತು ಬ್ಲಾಕ್ ಸ್ಪಾಟ್ ಅಂತ ಒಂದು ಕೆಸಿಪ್ ನಲ್ಲಿ ಒಂದು ಎಕ್ಸಾಮಿನ್ ಮಾಡಿ ಇವತ್ತು ಆ ಕೆಸಿಪ್ ಒಂದು ಯೋಜನೆ ಅಡಿನಲ್ಲಿ ಸುಮಾರು ಆರೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆಗಳನ್ನು ಅಭಿವೃದ್ಧಿಪಡಿಸ್ತಕ್ಕಂಥದ್ದಕ್ಕೆ ಇವತ್ತು ಗುದ್ಲಿ ಪೂಜೆಯನ್ನು ನೆರವೇರಿಸಿದೆ. ಈ ಸಂದರ್ಭದಲ್ಲಿ ತಾಲೂಕಿನ ಮುಖಂಡರಾದಂಥ ನಲ್ಲಿ ಎಸ್ ಎಚ್ ಡಿ ಪಿ ನಲ್ಲಿ ಮುಂದುವರೆದು ಶೆಟ್ಟೇಳಿ ತನಕ ರೀಸರ್ಫೇಸ್ ಮಾಡ್ಲಿಕ್ಕೂ ಕೂಡ ಹನ್ನೆರಡು ಕೋಟಿ ಪ್ರಪೋಸಲ್ ನೀಡಿದ್ದೀವಿ. ಅದು ಕೂಡ ಮುಂದಿನ ದಿನಗಳಲ್ಲಿ ಟೆಂಡರ್ ಆಗುತ್ತೆ ಎಂಬತಕ್ಕಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ ಬಯಸ್ತಾ ಇದ್ದೇನೆ. ಅದ್ರ ಜೊತೆಯಲ್ಲಿ ಬೆಂಗಳೂರಿಂದ ಹೊರಟ್ರೆ ಜೋಗಿಪುರದ ಹತ್ರ welcome board ಇಲ್ಲ ನಮ್ದು, ಅದನ್ನ ಅತಿ ಜರೂರಾಗಿ ಇನ್ಸ್ಟಾಲ್ ಮಾಡ್ಬೇಕು. ಯಾಕಂದ್ರೆ ಚಿಕ್ಕ ಬೋರ್ಡ್ ಹಾಕಿದೀವಿ, ಅದೇನಾಗ್ತಿದೆ ಸರಿಯಾದ ಜನಕ್ಕೆ ನೇರವಾಗಿ ಗೊತ್ತಾಗಲ್ಲ, ನೇರವಾಗಿ ಬಂದು ಫ್ಲೈಓವರ್ ಮೇಲೆ ಬಂದು ಇಳಿದ್ಬಿಡ್ತಾರೆ. ಅತಿ ಈ ತರ ಕಮಾನು ವೃತ್ತವನ್ನ ಒಂದು ಅಭಿವೃದ್ಧಿ ಪಡಿಸ್ತಕ್ಕಂಥದ್ದು ಕೂಡ ವಿಶೇಷವಾಗಿ ಆದ್ಯತೆಯನ್ನ ನೀಡ್ತೀವಿ ಅಂತಕ್ಕಂಥ. ಶ್ರವಣಬೆಳಗೊಳ ವ್ಯಾಪ್ತಿಗೆ ಎರಡು ಕಡೆ ಮಧ್ಯ ಒಂದು ಮೀಡಿಯನ್ನು ಮತ್ತು ಮುನ್ನೂರು ಮೀಟರ್ ರಸ್ತೆಯನ್ನು ಅಗಲೀಕರಣ ಮಾಡ್ತಕ್ಕಂಥದ್ದು, ಇಲ್ಲಿಂದ ಆ ಧನಲಕ್ಷ್ಮಿ ಥಿಯೇಟರ್ ತನಕ ಕಂಪ್ಲೀಟ್ ಫುಟ್ಪಾತ್ ಡೆವಲಪ್ಮೆಂಟ್ ಮಾಡ್ತಕ್ಕಂಥದ್ದು, ಅದ್ರ ಜೊತೆಗೆ ಇಂಟರ್ಲಾಕು ವಗೈರೆ ಮತ್ತೊಂದು ಒಟ್ಟಾರೆ ಇಲ್ಲಿ ಸುಲಲಿತವಾಗಿ ಯಾವುದೇ ರೀತಿ ಅನಾಹುತಗಳಾಗದ ರೀತಿ ಆ ಬ್ಲಾಕ್ ಸ್ಪಾಟ್ ಅಂತ ಗುರುತು ಮಾಡಿ KSIP Karnataka State Infrastructure Road Development ಒಂದು ಯೋಜನೆ ಅಡಿನಲ್ಲಿ ಈ ಒಂದು ಟೋಟಲಿ ರಾಜ್ಯದಲ್ಲಿ ಹಲವಾರು ಜಿಲ್ಲೆಗಳ ಕಾಮಗಾರಿಗಳು ಕೂಡ ಸೇರ್ಕೊಂಡಿವೆ. ಅದರಲ್ಲಿ ನಮ್ಮ ಚನ್ನರಾಯಪಟ್ಟಣದ ಕೂಡ ನಾವು ಹಿಂದೆ ಪ್ರಪೋಸಲ್ ಮಾಡಿದ್ದು, ಅದಕ್ಕೆ ಅನುಗುಣವಾಗಿ ಇಲ್ಲ ಆಗಿದೆ. ಅದಕ್ಕೆ ಇವತ್ತು ಭೂಮಿ ಪೂಜೆಯನ್ನ ನೆರವೇರಿಸಿದ್ದೇವೆ. ಇದು ನಿರ್ವಿಘ್ನವಾಗಿ ನೆರವೇರಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಇದರಲ್ಲಿ ಬಹುತೇಕ ಇಲ್ಲಿಂದ ಅಲ್ಲೇ ಧನಲಕ್ಷ್ಮಿ ಥಿಯೇಟರ್ ತನಕ ಬೋತ್ ಸೈಡ್ ಒಂದು ಇಂಟರ್ಲಾಕ್. ಈ ಈ ಹಿಂದೆ ಏನಾಗಿದೆ, ನಾವು ಎಸ್ ಎಚ್ ಡಿ ಪಿ ಮಾಡಿದಾಗ ಇಂಟರ್ಲಾಕ್ ಮಾಡಿದೀವಿ, ಅದನ್ನ ಆ ಆ ವ್ಯಾಪ್ತಿನಲ್ಲಿ ಮಾಡ್ಲಿಕ್ಕೆ ಹೋಗಲ್ಲ. ಅದೇನು ಉಳ್ಕೊಳ್ತಕ್ಕಂತ ಏನು ಇದಿರ್ತದೆ, ಯೋಗೀಶ್ ಪೆಟ್ರೋಲ್ ಬಂಕ್ ಇಂದ ಮೇಲಕ್ಕೊಂದು ನೂರೈವತ್ತು ಮೀಟರ್ ಮಾಡಿಸ್ತಕ್ಕಂಥದ್ದು. ಯಾಕಂದ್ರೆ ಎಲ್ಲೂ ಕೂಡ ಅನುದಾನದ್ದು ವೇಸ್ಟ್ ಆಗ್ಬಾರ್ದು ಅನ್ನೋ ಉದ್ದೇಶ. ಇಲ್ಲಿಂದ ಈ ಭಾಗದಲ್ಲಿ ಒಂದು ನೂರು ಮೀಟರ್ ಡ್ರೈನ್ ಮಾಡ್ಬೇಕು ಅಂತ ಇದ್ರೆ ಇದ್ರಲ್ಲಿ ಸೇರಿಲ್ಲ. ಆದ್ರೆ ಯಾವ ತರ ಕ್ವಾಂಟಿಟಿ ಉಳಿತದೆ ಅನ್ನೋದ್ರಲ್ಲಿ ಇದ್ರಲ್ಲಿ ನೂರು ಮೀಟರ್ ಡ್ರೈನ್ ಮಾಡಿಸ್ಬೇಕು ಅನ್ನೋದು ಲೆಕ್ಕಾಚಾರ ಇದೆ. ಅದಕ್ಕೆ ಗಮನ ಹರಿಸುವಂತ ಕೆಲಸನ ಮಾಡ್ತೇವೆ. ಇವತ್ತು ಚನ್ನರಾಯಪಟ್ಟಣದಿಂದ ಶ್ರೀರಂಗಪಟ್ಟಣಕ್ಕೆ ಕಳೆದ ಬಡ್ಜೆಟ್ ನಲ್ಲಿ ಅರವತ್ಮೂರು ಕಿಲೋಮೀಟರ್ ಕೆ ಸಿ ರಸ್ತೆ, ಅದು ಫೋರ್ ಲೈನ್ ರೋಡ್ ಸ್ಯಾಂಕ್ಷನ್ ಏನಾಗಿದೆ, ಅದು ಸರ್ವೆ ಹಂತದಲ್ಲಿದೆ. ಬಹುಶಃ ಅದ್ರ ಬಗ್ಗೆನೂ ಕೂಡ ವಿಳಂಬ ಆಗ್ತಿದೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಡಿಸೆಂಬರ್ ಒಂಬತ್ತನೇ ತಾರೀಕು ಅಧಿವೇಶನ ಪ್ರಾರಂಭ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಅದನ್ನ ಅಲ್ಲೂ ಕೂಡ ನಾವು ಪ್ರಸ್ತಾಪವನ್ನ ಮಾಡ್ತೀವಿ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭ.